ಬಾವಂಗೆ ಒಂದು ಫೋನ್ ಮಾಡ್ರೆ ಮಾಡ್ಲಕ್ಕು. Tick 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 tick. ಏ ಬಾವ, ಊಟ ಆತನ? ಕಡಿಗ ಹಬ್ಬೆಲ್ಲ ಜೋರ? ಹಾಂ, ಹೆಂಗ್ಳದೆಲ್ಲ ಇವತ್ತಿಂದು ಆತು ಲಕ್ಷ್ಮೀ ಪೂಜೆ. ಹಾಂ, ಅಂದರೆ ಎಂಗಳಲ್ಲಿ ಹುಲಿಯಪ್ಪನ ಪೂಜೆ ಹೇಳಾಗ್ತು. ವರ್ಷಕ್ಕೊಂದ್ಸಲವ ಊರವು ಬೇರೆ ಬೇರೆ ಊರವೆಲ್ಲ ಅಲ್ಲಿಗೆ ಬತ್ತ. ಅಂದರೆ ಬದಿಗೆ ಹೆಂಗ ಎಲ್ಲ ದನ ಕರ ಎಲ್ಲ ಬ್ಯಾಣಕ್ಕೆಲ್ಲ ಬಿಡ್ತವಲ್ಲ, ಹುಲಿ ಆದಷ್ಟು ಮುರಿದೇ ಇರಲಿ ಹೇಳೋ ಲೆಕ್ಕದಲ್ಲೂ ಆತು. ಮತ್ತು ಒಂದು ಹುಲಿ ಮೇಲೆ ಒಂದು ಭಕ್ತಿ, ಹಂಗಾಗಿ ವರ್ಷಕ್ಕೊಂದು ಪೂಜೆ ಕೊಡವು ಹೇಳಿ ಮನೆಯಿಂದ ಒಂದು ಎಂಟು ಹತ್ತು ಕಾಯಿ ಬಾಳೆಹಣ್ಣು ಅದು ಇದು ಹೇಳಿ ಪೂಜೆ ಮಾಡಿಕ್ಕೆ ನೈವೇದ್ಯ ಕೊಟ್ಟಿಕ್ಕೆಲ್ಲ ಬತ್ತ. ಅದು ಮನೆ ಬಪ್ಪ ಮುಗಿಸ್ಕೊಂಬಂದಿದ್ದ. ಅಂದರೆ ಅವು ಬೇಗ ಹೋಜ ಹೇಳ ಹೇಳ್ತಾ ಇಲ್ಲ, ನಾನು ಸ್ವಲ್ಪ ಎದ್ದಿದ್ದೆ ತಡ ಆಗೋತು. ಕಡೆಗೆ ಎಂಗಳ ಮನೆ ಬದಿಗೆ ಇದಿದ್ದಲ್ಲ, ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಇದ್ದಲ್ಲ, ಫಸ್ಟ್ ಪೂಜೆ ಅಲ್ಲೇ ಮಾಡ್ಬಿಡೋಣ ಹೇಳ್ಕೊಂಡು ಅಲ್ಲಿಗೆ ಹೋಗಿ ಆತು. ಏನ ಜಾವುಟೆ ಶಂಖ ಗಂಟೆ ಅಬಾಬಾಬಾಬ. ಅಲ್ಲಿ ದೇವ್ರಿಗೆ ಎರಡು ಕಾಯಿ ಹೊಡೆದಿಕ್ಕೆ ನೈವೇದ್ಯ ಕೊಟ್ಟಿಕ್ಕೆ ಮಂಗಳಾರತಿ ಮಾಡ್ಕೊಂಬಂದಾತು. ಯೋ ನಮ್ಮನೆ ಮಾಣಿ ಅವ ತಾಳ ಹೊಡಿತಾ ಇದ್ದ. ಅಲ್ಲಿ ದೊಡ್ಡ ದೊಡ್ಡದೊಂದು ಡುಮ್ ಡುಮ್ ಹೇಳದಿದ್ದಲ್ಲ, ಅದಕ್ಕೆ ಸ್ವಲ್ಪ ಹೆದರ್ದ ಬಿಟ್ರೆ <laughs> ಮತ್ತೆಂತ ಇದಾಗಿಲ್ಲ. ಅಷ್ಟಾಗಿದ್ದೆ ಮನೆಗೆ ಬಂದ್ವಲ್ಲ, tulsi ಪೂಜೆಗೆ ಎಲ್ಲ ರೆಡಿ ಮಾಡಿ ಆತು. tulsi ಕಟ್ಟೆ ನೋಡವ, ಅದು tulsi ಎಷ್ಟು ಸೊಂಪ ಬೆಳೆದ, ಶೇ ರಾಶಿ ಚಂದಾತ.
ಡನ್ ಡನ್ ಮಾಡಿದ್ದೆ
ಈ ಕೇತಕ್ಕೆ ಸೊಕ್ಕಾಗ್ತದೆ.
ಅದು ಇವತ್ತು ಹೋಯ್ತು ಸಮ ಆಗ್ತದೆ.
ಅದು ಬಾಡದು
ತೊಂಡೆಗೆ ಹೋಯ್ತು.
ಅರ್ಚಿಸುವೆ ತುಳಸಿಯ ನಿತ್ಯ ಸ್ಮರಿಸುತ್ತ ಅರ್ಚಿಸುವೆ ತುಳಸಿಯ.
ಮನೆಗೆ ಬಂದಿದ್ದೆ ವಾಹನ ಪೂಜೆ. ಹಾಂ, ಎಂಗ್ಳ ಬದಿಗೆ ಈ ಬಾಕಿ ಬದಿ ಹಂಗೆ ವಾಹನನ ಆಯುಧ ಪೂಜೆಗೆ ಪೂಜೆ ಮಾಡ್ತೀವಿ ಅಲ್ಲ, ನಿಂಗೆ ಗೊತ್ತಿತ್ತಲ್ಲ, ಲಕ್ಷ್ಮೀ ಹೇಳಿ ನಂಗೆ ನೋಡಾಕ್ತು. ಹಾಂ, ಅದೇ car ಬೈಕಿನ ಸಾಲು, ಅಯ್ಯೋ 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 ಅಯ್ಯೋ.
ಹೀಗೆಯಾ?
ಎಂತ ಅದು?
ಅದ್ರ ಜೊತೆಗೆ ನಮ್ಮನೆ ಅಕ್ಷಯ್ ಇದ್ನಲ್ಲ, ಅವ ಹರಿ ಓಂ ಹೇಳಿ ಒಂದು ಸೌಂಡಿಂಗ್ ಇದೆಲ್ಲ ಮಾಡ್ತವಲ್ಲ. ಅಂದರೆ ಈಗ ನಿಂಗ್ಳು ಬದಿಗೆ ಆಟ ಅಂತಾರೆ, ದೇವಸ್ಥಾನ ಕಾರ್ಯಕ್ರಮ, ಮದುವೆ, ಮುಂಜಿ ಅಂತ ಕಾರ್ಯಕ್ರಮ ಇದ್ದೇ ಇರ್ತಲ್ಲ. ಅಲ್ಲೆಲ್ಲವ ಇವ ಒಂದು ಸೌಂಡು ಎಲ್ಲ ಮಾಡ್ಕೊಡ್ತಾವ. ಅದ್ರದ್ದು ನಿಂಗೆ ಕಡೆಗೆ ಒಂದು ಡೀಟೇಲಾಗಿ ಹೇಳ್ತೀವಿ ಅದು. ಹಾಂ, ಕಡೆಗೆ ಅದೇ ಇಲ್ಲಿ ದೇವ್ರ ಒಳದ ಹೊಕ್ಕಕ್ಕಿಂತ ಮುಂಚೆ ಪ್ರಧಾನ ಬಾಗ್ಲ ಹತ್ರ ಒಂದು ಪೂಜೆ ಆಗವಲ್ಲ, ಆ ಪ್ರಧಾನ ಬಾಗ್ಲ ಹತ್ರ ಹೊಲಿಗೆ ಮಿಷಿನ್ನು, ಹಾಂ ಅದು ಲಕ್ಷ್ಮೀನೇ. ಕಡೆಗೆ ಜಳ್ಳ ಬಳ್ಳ ಗೊತ್ತಾತ, ಅದೇ ಆ ಮೊಸರು ಕಡಿಯೋದು, ಮೊಸರು ಕಡಿಯೋ ಮಿಷಿನ್ನು ಅದು ಹಾಕಿ ಒಂದು ಚರಿಗೆ ಅಕ್ಕಿ ಇಟ್ಟು ಹಾಗೆ ಒಂದು ಪ್ರಧಾನ ಬಾಗಿಲಿಗೆ ಒಂದು ಪೂಜೆ ಮಾಡಿ.
ನೀರು ಕಾಯಿ. ಈಗ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹಾಕೋಣ.
ಹೊಸ್ತಿಲ ಬಲವಿರುವಲ್ಲಿ ಅಷ್ಟಲಕ್ಷ್ಮಿಯ ವಾಸ, ಇಷ್ಟ ಸಿದ್ಧಿಗಳೇ ಒದಗುತ್ತ. ಜಯ ವಾಸ್ತು ಪುರುಷನೇ ಜಯ ಜಯ ನಾರಾಯಣ. ತಡೀರಿ, ಬಟ್ಟೆ ತತ್ತಿ ಒಂದ.
ಇದಾದ್ಮೇಲೆ ಎಲ್ಲ ಬಾಳೆ
ಒಂದು ಹುಂಡು ನೀರು ಬಿಟ್ರೆ.
ಬಾಳೆಹಣ್ಣು.
ಪೂಜೆ ಇಲ್ಲ, ಹೇಳಿದಪ್ಪ. ತಿರುಗಿಸಿದರು ಕ್ಷೀರ ಜಲಧಿಯಲಿ ವಾಸವಾಗಿರುವ.
ಓ ಊಟ ಎಲ್ಲ ಭರ್ಜರಿ ಆತ. ಕಡಲೆಬೇಳೆ ಹೋಳಿಗೆ ಏನು ಕೇಳ್ತೆ, ಗೆಣಸಿನ ಗಡ್ಡೆ ಹೋಳಿಗೆ ಏನು ಕೇಳ್ತೆ, ಅಯ್ಯೋ ಅರಿಶಿನ ದೋಸೆ, ಅರಿಶಿನ ದೋಸೆ ಅದು ನಿಂಗೆ ಹೇಳ್ತಿ ಅದು. ಹಾಂ ಹೌದಾ? ಹಾಂ, ಹೆಂಡ್ತಿ ಕರಿತಾ ಇದ್ದ, ಹೆಂಡ್ತಿ ಕರೆದ್ಕೊಳ್ಳೋ ಹೊರಡಕತ್ತಲ್ಲ. ಹಾಂ, ನಿಂಗೂ ಕರಿತಾ ಇತ್ತ, ಬೇಗ ಹೊರಡು ಮಾರಾಯ, ಹಬ್ಬ ದೀಪಾವಳಿ ಕಡೆ ಹೆಂಗ್ಳ ದಾಪ್ಲಿಲ್ಲಲ್ಲ.